ನಿಮ್ಗೆಲ್ಲ ಗೊತ್ತೇ ಇದೆ, ಇದೇ ತಿಂಗಳ ಇಪ್ಪತ್ತೆರಡರಿಂದ G S T two point O apply ಆಗ್ತಾ ಇದೆ. ಅಂದ್ರೆ ಇಲ್ಲಿವರೆಗೆ ಕಾರ್ಗಳಿಗೆ ಏನು ಟ್ಯಾಕ್ಸ್ ರೂಪದಲ್ಲಿ ಜಿ ಎಸ್ ಟಿ ಇತ್ತಲ್ವಾ, ಇಪ್ಪತ್ತೆಂಟು ಪರ್ಸೆಂಟ್ ಪ್ಲಸ್ ಸೆಸ್, ಸೊ ಅದು ಕಮ್ಮಿಯಾಗಿ ಎಂಟ್ರಿ ಲೆವೆಲ್ ಕಾರ್ಗಳಿಗೆ ಹತ್ತು ಪರ್ಸೆಂಟ್ ಕಮ್ಮಿಯಾಗಿ ಡೈರೆಕ್ಟ್ ಆಗಿ ಹದಿನೆಂಟು percent G S T apply ಆಗುತ್ತೆ. ನೀವೇನಾದ್ರೂ ಒಂದು ಹತ್ತು ಲಕ್ಷ ರೂಪಾಯಿ ಒಂದು ಕಾರ್ನ ಖರೀದಿ ಮಾಡಕ್ ಹೋದ್ರೆ ಅಲ್ಲಿ ನಿಮಗೆ ಬರೋಬ್ಬರಿ ಒಂದು ಲಕ್ಷ ರೂಪಾಯಿಯ ಕಡಿತ ನಿಮಗೆ ಸಿಗುತ್ತೆ. ಡಿಸ್ಕೌಂಟ್ ಅಂತ ಹೇಳಕ್ಕಾಗಲ್ಲ, ಪ್ರೈಸ್ ಕಟ್ ಅಂತ ಹೇಳ್ಬೋದು. ಬೇಕಾದ್ರೆ ಒಂದು ಲಕ್ಷ ರೂಪಾಯಿವರೆಗೆ ನೀವು ಅಲ್ಲಿ ಹಣವನ್ನ ಉಳಿಸಬಹುದು. ನಿಮ್ಗೆಲ್ಲ ಗೊತ್ತೇ ಇದೆ, ಈ ಒಂದು ವಿಷಯನ ಎಲ್ಲಾ ಕಾರ್ ಕಂಪನಿಗಳು ಕೂಡ ಅಳವಡಿಸ್ಕೊಳ್ತಾ ಇದೆ. ಅಂದ್ರೆ ಜಿ ಎಸ್ ಟಿ ಅನ್ನ ಅಳವಡಿಸಿಕೊಂಡು ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಂತಹ ಕಾರ್ನ ಪ್ರೈಸ್ ಹತ್ತು ಪರ್ಸೆಂಟ್ ಕಟ್ ಆಗ್ತಿರೋದು ನಿಮ್ಗೆ ಎಲ್ರಿಗೂ ಕೂಡ ಗೊತ್ತೇ ಇದೆ. ಈ ಒಂದು ಸಾಲಿಗೆ ರೆನೋ ಕೂಡ ಸೇರ್ತಾ ಇದೆ. ಇಂಡಿಯಾದಲ್ಲಿ ರೆನೋ ಅನ್ನೋ ಒಂದು ಕಂಪನಿ ಇದ್ದು ಮೂರು ಮಾಡೆಲ್ ಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಕೈಗರ್ ಆಗಿರ್ಬೋದು, ಟ್ರೈಬರ್ ಮತ್ತೆ ಅದೇ ರೀತಿ ಕ್ವಿಡ್. ಈ ಮೂರು ಕಾರ್ಗಳು ಕೂಡ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಒಳ್ಳೆ ಕಾರ್ ಅಂತ ಹೇಳ್ಬೋದು. ನೀವೇನಾದ್ರೂ ನಿಮ್ಮ ಫ್ಯಾಮಿಲಿ ಒಂದು ಸ್ವಲ್ಪ ದೊಡ್ಡದಾಗಿದ್ರೆ ನೀವು ಟ್ರೈಬರ್ ತಗೊಳ್ಬಹುದು, ಸೆವೆನ್ ಸೀಟರ್ ಇದೆ. ಹಾಗೆ ನಿಮ್ಗೆ ಸ್ವಲ್ಪ ಸ್ಪೋರ್ಟಿ ಆಗಿರುವಂತ ಕಾರ್ ಬೇಕಂದ್ರೆ ಕೈಗರ್ ತಗೋಬಹುದು, ಅದ್ರಲ್ಲಿ ನಿಮ್ಗೆ ಟರ್ಬೋನು ಕೂಡ ಸಿಗುತ್ತೆ. ಇನ್ನು ಎಂಟ್ರಿ ಲೆವೆಲ್ ಕಾರ್ ಬೇಕು ಅಂದ್ರೆ ನೀವು ಕ್ವಿಡ್ ತಗೊಳ್ಬಹುದು. ಸೊ ಈಗ ರೆನೋ ಕೂಡ ಈ ಒಂದು ಜಿ ಎಸ್ ಟಿ ನ ಅಳವಡಿಸಿಕೊಳ್ತಾ ಇದ್ದು ಗ್ರಾಹಕರಿಗೆ ಅದರ ಉಪಯೋಗವನ್ನ ಕೊಡುವಂತಹ ಒಂದು ರೀತಿಯಲ್ಲಿ ಹೆಜ್ಜೆಯನ್ನ ಹಾಕಿದೆ. ಸೊ ಇಂದಿನ ವಿಡಿಯೋದಲ್ಲಿ ನಾವು ಈ ಮೂರು ಕಾರ್ಗಳ ಎಷ್ಟೆಷ್ಟು ಪ್ರೈಸ್ ಕಟ್ ಆಗಲಿದೆ ಎಂಬುದನ್ನ ನಾವು ನೋಡೋಣ. ಇದೇ ತಿಂಗಳ ಇಪ್ಪತ್ತೆರಡರ ನಂತರ ಈ ಒಂದು ಪ್ರೈಸ್ ಅಪ್ಲೈ ಆಗುತ್ತೆ. ಮೊದಲಿಗೆ ಟ್ರೈಬರ್ ಬಗ್ಗೆ ನೋಡೋಣ. ಟ್ರೈಬರ್ ಅನ್ನೋದು ನಿಮಗೆ ಗೊತ್ತೇ ಇದೆ, ರೆನೋ ಅವರು ಇಂಡಿಯಾದಲ್ಲಿ ಸೇಲ್ ಮಾಡ್ತಿರುವಂತಹ ಸೆವೆನ್ ಸೀಟರ್ ಕಾರ್ ಇದು. ಈ ಒಂದು ಕಾರ್ನ ಪ್ರೈಸ್ ನೋಡೋದಾದ್ರೆ ಇದು ನಮಗೆ ನಾಲ್ಕೈದು ವೇರಿಯಂಟ್ ಅಲ್ಲಿ ನಿಮಗೆ ಸಿಗುತ್ತೆ. ಅಥೆಂಟಿಕ್, ಎವಲ್ಯೂಷನ್, ಟೆಕ್ನೋ ಮತ್ತೆ ಎಮೋಷನ್ ಅಂತ ಒಂದು ವೇರಿಯಂಟ್ ಅಲ್ಲಿ ಸಿಗುತ್ತೆ. ಸೊ ಈ ಒಂದು ವೇರಿಯಂಟ್ ನ ಪ್ರೈಸ್ ಕಟ್ ನ ನಾವು ನೋಡೋದಾದ್ರೆ ಅಥೆಂಟಿಕ್ ಮಾಡೆಲ್ ಏನಿದೆ ಅದು ನಮಗೆ ಐವತ್ಮೂರು, ಅಂದ್ರೆ ಎಂಟ್ರಿ ಲೆವೆಲ್ ನ ಒಂದು ವೇರಿಯಂಟ್ ಏನಿದೆ ಅದ್ರಲ್ಲಿ ನಮಗೆ ಐವತ್ಮೂರು ಸಾವಿರದ ಒಂದು ಪ್ರೈಸ್ ಕಟ್ ಸಿಗುತ್ತೆ. ಎವಲ್ಯೂಷನ್ ಅನ್ನೋಂಥ ಒಂದು ಮಾಡೆಲ್ ಅರವತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದು ರೂಪಾಯಿಯ ಒಂದು ಪ್ರೈಸ್ ಕಟ್ ಸಿಗುತ್ತೆ. ಸೊ ಹಳೆ ಪ್ರೈಸ್ ನಮಗೆ ಏಳು ಲಕ್ಷದ ಇಪ್ಪತ್ನಾಲ್ಕು ಸಾವಿರ, ಹೊಸ ಪ್ರೈಸ್ ಆರು ಲಕ್ಷದ ಅರವತ್ಮೂರು ಸಾವಿರ. ಎವಲ್ಯೂಷನ್ ಮಾಡೆಲ್ಗೆ ನಮಗೆ ಅರವತ್ತೊಂದು ಸಾವಿರ ರೂಪಾಯಿಯ ಒಂದು ಪ್ರೈಸ್ ಕಟ್ ಸಿಗುತ್ತೆ. ಅದೇ ರೀತಿ ಟೆಕ್ನೋ ಅನ್ನುವಂಥ ಒಂದು ವೇರಿಯಂಟ್ ನೋಡೋದಾದ್ರೆ ಈ ಒಂದು ವೇರಿಯಂಟ್ ನಮಗೆ ಸೆವೆನ್ ಪಾಯಿಂಟ್ ನೈನ್ ಲ್ಯಾಕ್ಸ್ ಅಲ್ಲಿ ಸಿಗ್ತಾ ಇದೆ. ಈ ಹೊಸ ಒಂದು ಪ್ರೈಸ್ ನಮಗೆ ಸೆವೆನ್ ಪಾಯಿಂಟ್ ತ್ರೀ ಲ್ಯಾಕ್ಸ್ ಅಲ್ಲಿ ಸಿಗುತ್ತೆ. ಸೊ ಇದ್ರಲ್ಲೂ ಕೂಡ ನಮಗೆ ಆಲ್ಮೋಸ್ಟ್ ಒಂದು ಅರವತ್ತೆಂಟು ಸಾವಿರದ ನೂರ ತೊಂಬತ್ತೈದು ರೂಪಾಯಿ ನಮಗೆ ಇದರಲ್ಲಿ ಉಳಿಸಬಹುದು. ಅದೇ ರೀತಿ ಎಮೋಷನ್ ಎ ಎಂ ಟಿ ಅನ್ನೋ ಒಂದು ವೇರಿಯಂಟ್ ಇದೆ. ನಾನೀಗ ಟಾಪ್ ವೇರಿಯಂಟ್ ಬಗ್ಗೆ ಮಾತಾಡ್ತೀನಿ. Emotion A M T D T ಅನ್ನೋಂಥ ವೇರಿಯಂಟ್ ಇದೆ. ಈ ಒಂದು ಕಾರ್ನ ಪ್ರೈಸ್ ನಮಗೆ ಒಂಬತ್ತು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದು. G S T two point O ಬಂದ ಮೇಲೆ ಎಂಟು ಲಕ್ಷದ ಐವತ್ತೊಂಬತ್ತು ಸಾವಿರಕ್ಕೆ ಸಿಗುತ್ತೆ. ಆಲ್ಮೋಸ್ಟ್ ಎಂಬತ್ತು ಸಾವಿರದ ಒಂದು ಪ್ರೈಸ್ ಕಟ್ ನಮಗೆ ಈ ಒಂದು ಕಾರಲ್ಲಿ ನೋಡಬಹುದು. ಫ್ಯಾಮಿಲಿ ಕಾರ್ ಬೇಕು, ಒಂದು ಸೆವೆನ್ ಸೀಟರ್ ಕಾರ್ ಬೇಕು ಅನ್ನೋರಿಗೆ ಟ್ರೈಬರ್ ಒಂದೊಂದು ತುಂಬಾ ಒಂದು ಆಪ್ಷನ್, ಒಳ್ಳೆ ಆಪ್ಷನ್. ಅಂದ್ರೆ ಒಂದು ಬಜೆಟ್ ಅಲ್ಲಿ ನಿಮ್ಗೆ ಸಿಗುವಂತ ಒಳ್ಳೆ ಸೆವೆನ್ ಸೀಟರ್ ಕಾರ್ ಅಂತ ಬೇಕಾದ್ರೆ ಹೇಳ್ಬೋದು. ಇನ್ನು ಕೈಗರ್ ಬಗ್ಗೆ ಮಾತಾಡೋಣ. ಕೈಗರ್ ಮತ್ತೆ ಟ್ರೈಬರ್ ನಮಗೆ ಎಂಜಿನ್ ಆಪ್ಷನ್ಸ್ ಎಲ್ಲ ಸೇಮ್ ಸಿಗುತ್ತೆ ನಮಗೆ. ಈ ಒಂದು ಕಾರ್ ಬಗ್ಗೆ ನೋಡೋದಾದ್ರೆ ಫೈವ್ ಸೀಟರ್ ನ ಸ್ಪೋರ್ಟಿ ಆಗಿರುವಂತಹ ಒಂದು ಎಸ್ ಯು ವಿ ಕಾರ್ ಅಂತ ಬೇಕಾದ್ರೆ ಇದನ್ನ ಹೇಳ್ಬೋದು. ಈ ಒಂದು ಕಾರ್ನ ಫೇಸ್ ಲಿಫ್ಟ್ ಕೂಡ ಇತ್ತೀಚೆಗೆ ಬಂದಿತ್ತು, ನಾವು ಅದರ ಒಂದು ವಿಡಿಯೋನ ಕೂಡ ಮಾಡಿದ್ವಿ. ಈ ಒಂದು ಕಾರ್ನ ಬೆಲೆ six point two nine lakhs ಇಂದ eleven point two nine lakhs ತನಕ ಬರುತ್ತೆ. ಎಲ್ಲಾ ವೇರಿಯಂಟ್ ನ ಪ್ರೈಸ್ ಕೂಡ ಅವೈಲೇಬಲ್ ಇದೆ. ಆದ್ರೆ ನಾನು ನಿಮಗೆ ಟಾಪ್ ವೇರಿಯಂಟ್ ಮತ್ತೆ ಇಂಪಾರ್ಟೆಂಟ್ ಆಗಿರುವಂತ ಒಂದು ವೇರಿಯಂಟ್ ನ ಪ್ರೈಸ್ ಬಗ್ಗೆ ಮಾತಾಡ್ತೀನಿ. ಸೊ ಎಂಟ್ರಿ ಮೊದಲ ವೇರಿಯಂಟ್, ಬೇಸ್ ವೇರಿಯಂಟ್ ನೋಡೋದಾದ್ರೆ ಅಥೆಂಟಿಕ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಇರುವಂತಹ ಒಂದು ಅಥೆಂಟಿಕ್ ಅನ್ನೋ ಒಂದು ವೇರಿಯಂಟ್ ಇದು. ಇದರ ಹಳೆಯ ಪ್ರೈಸ್ ಆರು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ, ಇದರ ಹೊಸ ಪ್ರೈಸ್ ಐದು ಲಕ್ಷದ ಎಪ್ಪತ್ತಾರು ಸಾವಿರ. ಅಲ್ಲಿಗೆ ಐವತ್ಮೂರು ಸಾವಿರದ ಆರ್ನೂರು ರೂಪಾಯಿವರೆಗೆ ನಾವು ಈ ಒಂದು ಕಾರಲ್ಲಿ ಪ್ರೈಸ್ ಕಟ್ ನ ನೋಡಬಹುದು. ಇದರ ಎರಡನೇ ವೇರಿಯಂಟ್ ಇದೆ ಎವಲ್ಯೂಷನ್ ಮ್ಯಾನ್ಯುಯಲ್. ಇದು ನಮಗೆ ಹಳೆ ಬೆಲೆ ಏಳು ಲಕ್ಷದ ಒಂಬತ್ತು ಸಾವಿರ, ಹೊಸ ಬೆಲೆ ಆರು ಲಕ್ಷದ ನಲವತ್ತೊಂಬತ್ತು ಸಾವಿರ. ಇದರ ಒಂದು ಪ್ರೈಸ್ ಕಟ್ ಅನ್ನುವಂಥದ್ದು ಅರವತ್ತು ಸಾವಿರ. ಇನ್ನು ಹಾಗೆ ಹೋಗ್ತಾ ಹೋಗ್ತಾ ಇದರ ಒಂದು ಟಾಪ್ ವೇರಿಯಂಟ್ ನೋಡಿದ್ರೆ ಟಾಪ್ ವೇರಿಯಂಟ್ ಬೆಲೆ ಎಮೋಷನ್ ಅನ್ನುವಂಥ ಒಂದು ವೇರಿಯಂಟ್. ಸೊ ಅದರಲ್ಲಿ D T C V T one litre ನ ಟರ್ಬೋ ಎಂಜಿನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಈ ಒಂದು ಟಾಪ್ ವೇರಿಯಂಟ್ ನ ಪ್ರೈಸ್ ನೋಡೋದಾದ್ರೆ ಹನ್ನೊಂದು ಪಾಯಿಂಟ್ ಎರಡು ಒಂಬತ್ತು ಲಕ್ಷ ಈಗಿರುವಂತದ್ದು. ನಮಗೆ ಹೊಸ ಪ್ರೈಸ್ ಹತ್ತು ಲಕ್ಷದ ಮೂವತ್ತ್ ಮೂರು ಸಾವಿರ. ಅಲ್ಲಿಗೆ ನಾವು ಆಲ್ಮೋಸ್ಟ್ ಈ ಒಂದು ವೇರಿಯಂಟ್ ಮೇಲೆ ತೊಂಬತ್ತಾರು ಲಕ್ಷ ತನಕ ಉಳಿಸಬಹುದು. ಸೊ ಒಂದು ಲಕ್ಷ ಆಲ್ಮೋಸ್ಟ್ ನಿಮಗೆ ಉಳಿಸುತ್ತೆ ಅಂದ್ರೆ ನೀವು ಖಂಡಿತ ಈ ಒಂದು ಕಾರ್ನ ಖರೀದಿ ಮಾಡಬಹುದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ನೀವೇನಾದ್ರೂ ನೋಡ್ತಾ ಇದ್ರೆ ಈ ಒಂದು ಲಕ್ಷದಲ್ಲಿ ನಾವು ಎರಡ್ ಮೂರ್ ನಾಲ್ಕೈದು ಇ ಎಂ ಐ ಕಟ್ಕೊಬಹುದು, ಅಥವಾ ಎಕ್ಸ್ಟ್ರಾ ಆಕ್ಸೆಸರೀಸ್ ನ ಹಾಕೊಬಹುದು, ಅಥವಾ ಇದನ್ನ ಸೇವಿಂಗ್ಸ್ ಆಗಿ ಕೂಡ ನಾವು ಇಡಬಹುದು. ತೊಂಬತ್ತಾರು ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿಯ ಒಂದು ಪ್ರೈಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಇನ್ನು ಕ್ವಿಡ್ ಬಗ್ಗೆ ನೋಡೋಣ. ರೆನಾಲ್ಟ್ ನ ಎಂಟ್ರಿ ಲೆವೆಲ್ ನ ಹ್ಯಾಚ್ ಬ್ಯಾಕ್ ಇದು ಅಂತ ಹೇಳ್ಬೋದು. ಬೇಸ್ ಪ್ರೈಸ್ ನಮಗೆ four point six nine lakhs. ಅದೇ ರೀತಿ ಟಾಪ್ ವೇರಿಯಂಟ್ ಪ್ರೈಸ್ ನಮಗೆ ಆರು ಪಾಯಿಂಟ್ ನಾಲ್ಕು lakh. Entry variant R X M T ಒಂದು ಎಂಟ್ರಿ ವೇರಿಯಂಟ್ ನ ಪ್ರೈಸ್ ನಾವು ನೋಡೋದಾದ್ರೆ ಇವಾಗಿರುವಂತದ್ದು four point six nine lakhs, ಹೊಸ price four point two nine lakhs. ಅಲ್ಲಿಗೆ ನಲವತ್ತು ಸಾವಿರ ರೂಪಾಯಿ ಒಂದು ಸೇವಿಂಗ್ಸ್ ನಮಗೆ ಸಿಗುತ್ತೆ. ಇದರ ಮಿಡ್ ವೇರಿಯಂಟ್ ಆಗಿರುವಂತಹ R X T manual transmission ನೋಡೋದಾದ್ರೆ ಇದರ price five point five four lakhs. ಅದೇ ರೀತಿ ಹೊಸ price four point nine lakhs. ಇದರ ಪ್ರೈಸ್ ಕಟ್ ನಮಗೆ ಐವತ್ತೈದು ಸಾವಿರ ರೂಪಾಯಿ ಸಿಗುತ್ತೆ. ಅದೇ ರೀತಿ top variant A M T D T ಅನ್ನುವಂತ ಒಂದು ವೇರಿಯಂಟ್, ಅದು ಈ ಒಂದು ಟಾಪ್ ವೇರಿಯಂಟ್ ನ ಪ್ರೈಸ್ ನಮಗೆ ಸಿಕ್ಸ್ ಪಾಯಿಂಟ್ ಫೋರ್ ಲ್ಯಾಕ್ಸ್. ಅದೇ ರೀತಿ ಹೊಸ ಬೆಲೆ ಫೈವ್ ಪಾಯಿಂಟ್ ನೈನ್ ಲ್ಯಾಕ್ಸ್. ಅಲ್ಲಿಗೆ ಐವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ತನಕ ನಾವು ಇದ್ರಲ್ಲಿ ಉಳಿಸಬಹುದು. ಇದು ಆಕ್ಚುಲಿ ರೆನೋ ಕ್ವಿಡ್ ಬಗ್ಗೆ ಒಂದು ಒಳ್ಳೆ ಕಾರ್ ಅಂತ ಹೇಳ್ಬೋದು. ನಮಗೆ ಅನ್ಸೋದೇನಂದ್ರೆ ಈ ಒಂದು ಪ್ರೈಸ್ ಕಟ್ ತುಂಬಾ ಜನರಿಗೆ ಹೆಲ್ಪ್ ಆಗುತ್ತೆ. ತುಂಬಾ ಜನ ಆ ಒಂದು ವೇರಿಯಂಟ್ ಅನ್ನ ಬೈ ಮಾಡ್ಬೇಕು ಅಂತಿರೋರು ಒಂದು ಅಪ್ಪರ್ ವೇರಿಯಂಟ್ ಹೋಗ್ತಾರೆ ಈ ಒಂದು ದುಡ್ಡನ್ನೇ ಇಟ್ಕೊಂಡು, ಅಥವಾ ಅವ್ರು ಅದನ್ನ ಸೇವಿಂಗ್ಸ್ ಆಗಿ ಇಟ್ಕೊಂತಾರೆ, ಇಲ್ಲಾಂದ್ರೆ ಆಕ್ಸೆಸರೀಸ್ ಆಗಿ ಆಡ್ ಮಾಡ್ತಾರೆ. ಏನೇ ಆದ್ರೂ ಕೂಡ ನಿಮ್ಮ ಜೋಬಿಗೆ ಉಳಿದಂತಹ ಹಣ ಬರುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಈ ಒಂದು ರೆನೋ ಕಂಪನಿಯ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.